ಗೋವಾದ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ 550ನೇ ವರ್ಷಾಚರಣೆ ಸಂಭ್ರಮಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ಮಠದ ಆವರಣದಲ್ಲಿ ಸಕಲ ಸಿದ್ಧತೆಗಳು ಅಂತಿಮ ಹಂತದಲ್ಲಿ ಸಾಗಿವೆ.
ಉತ್ಸವದ ಪ್ರಮುಖ ಆಕರ್ಷಣೆಯಾಗಿ ಮಠದ ಆವರಣದಲ್ಲಿ ನಿರ್ಮಿಸಲಾದ ಬೃಹತ್ 77 ಅಡಿ ಎತ್ತರದ ಕಂಚಿನ ಶ್ರೀರಾಮನ ಪ್ರತಿಮೆ ಹಾಗೂ ರಾಮಾಯಣ ಆಧಾರಿತ ಆದರ್ಶಧಾಮ ಥೀಮ್ ಪಾರ್ಕ್ ಲೋಕಾರ್ಪಣೆಗೆ ಸಜ್ಜಾಗಿದೆ. ನವೆಂಬರ್ 28ರಂದು ಮಧ್ಯಾಹ್ನ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಠಕ್ಕೆ ಭೇಟಿ ನೀಡಿ ಈ ಬೃಹತ್ ಪ್ರತಿಮೆ, ಥೀಮ್ ಪಾರ್ಕ್ ಹಾಗೂ 3D projection ಅನ್ನು ಅನಾವರಣಗೊಳಿಸಲಿದ್ದಾರೆ. ಬಳಿಕ ನಡೆಯುವ ಬೃಹತ್ ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಧಾನಿಗಳು ಮಾತನಾಡಲಿದ್ದಾರೆ. ಪ್ರಧಾನಿಗಳ ಆಗಮನದ ಹಿನ್ನೆಲೆಯಲ್ಲಿ ಮಠದ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಕೇಂದ್ರ ಭದ್ರತಾ ಸಿಬ್ಬಂದಿಗಳು ಈಗಾಗಲೇ ಸ್ಥಳದಲ್ಲಿ ಠಿಕಾಣಿ ಹೂಡಿದ್ದು, ಸುರಕ್ಷತೆಯ ದೃಷ್ಟಿಯಿಂದ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕಾಗಿ ಬೃಹತ್ ಪೆಂಡಾಲ್ ಮತ್ತು ಸುಸಜ್ಜಿತ ವೇದಿಕೆ ನಿರ್ಮಾಣವಾಗಿದೆ. ಮಠದ ಆವರಣದ ಸ್ವಚ್ಛತಾ ಕಾರ್ಯ ಭರದಿಂದ ಸಾಗಿದ್ದು, ನೂರಾರು ಕಾರ್ಮಿಕರು ಹಾಗೂ ಸ್ವಯಂ ಸೇವಕರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಉತ್ಸವದ 11 ದಿನಗಳ ಕಾಲ ಸೇವೆ ಸಲ್ಲಿಸಲು ನೂರಾರು ಭಕ್ತರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಮಠದ ಪರಮಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ಒಡೆಯರ್ ಸ್ವಾಮೀಜಿಗಳು, ಮಠಕ್ಕೆ 550 ವರ್ಷಗಳು ತುಂಬುತ್ತಿರುವ ಈ ಸಂದರ್ಭದಲ್ಲಿ ಆರಾಧ್ಯ ದೈವ ಶ್ರೀರಾಮಚಂದ್ರನಿಗೆ ವಿಶೇಷ ಸೇವೆ ಸಲ್ಲಿಸುವ ಸಂಕಲ್ಪ ಮಾಡಲಾಗಿತ್ತು. ಇದರ ಭಾಗವಾಗಿ ಕಳೆದ 2024ರ ಏಪ್ರಿಲ್ 17ರಿಂದ ಶ್ರೀರಾಮತಾರಕ ಮಂತ್ರ ಅಭಿಯಾನ ಆರಂಭಿಸಲಾಗಿತ್ತು. ಸರ್ವ ಸಮಾಜದ ಬಾಂಧವರನ್ನು ಸೇರಿಸಿಕೊಂಡು 550 ಕೋಟಿ ಮಂತ್ರ ಜಪಿಸುವ ಗುರಿ ಹೊಂದಲಾಗಿತ್ತು. ಇದೀಗ ಆ ಸಂಕಲ್ಪ ಪೂರ್ಣಗೊಂಡಿದೆ. 11 ದಿನಗಳ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವೈಭವ ನವೆಂಬರ್ 27ರಿಂದ ಡಿಸೆಂಬರ್ 7ರವರೆಗೆ ನಡೆಯಲಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ತಿಳಿಸಿದರು.
ಎಲ್ಲ ಸಮಾಜ ಬಾಂಧವರ ಒಂದು ಪರಿಶ್ರಮದಿಂದ, ಅವರ ಒಂದು ಭಕ್ತಿಯಿಂದ ಈ ಒಂದು ದೊಡ್ಡ ಅಭಿಯಾನ ಪರಿಪೂರ್ಣಗೊಂಡಿದೆ. ವಿಶೇಷವಾಗಿ ಪರ್ತಗಾಳಿ ಮಠದಲ್ಲಿ ಬರುವ ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ ಈ 11 ದಿನದ ಕಾರ್ಯಕ್ರಮವನ್ನು ಮಠದ ಕೇಂದ್ರ ಮಠ ಪರ್ತಗಾಳಿಯಲ್ಲಿ ನಾವು ಆಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಕುಮಟಾ, ಕರ್ನಾಟಕ, ಮಹಾರಾಷ್ಟ್ರ, ಕೇರಳ ಮತ್ತು ಅನ್ಯ ರಾಜ್ಯದಿಂದ ಅನೇಕ ಭಕ್ತಾದಿಗಳು ಬರುವ ನಿರೀಕ್ಷೆಯಲ್ಲಿದ್ದೇವೆ. ವಿಶೇಷವಾಗಿ ಬರುವ ನವೆಂಬರ್ 28ನೇ ತಾರೀಕಿಗೆ ಭಾರತದ ಪ್ರಧಾನಮಂತ್ರಿಯವರು ಶ್ರೀ ನರೇಂದ್ರ ಮೋದಿಜಿಯವರು ಇಲ್ಲಿ ರಾಮ ಪ್ರತಿಮೆಯ ಅನಾವರಣ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅದೇ ದಿನ ಪೂರ್ವ ದಿನ ನವೆಂಬರ್ 27ಕ್ಕೆ ಪ್ರತಿಷ್ಠಾಪನೆ, ಮಕರ ಲಗ್ನದ ಶುಭ ಮುಹೂರ್ತದಲ್ಲಿ ಪ್ರತಿಷ್ಠಾಪನೆಗೊಂಡು ಮಾರನೇ ದಿನ 28ನೇ ತಾರೀಕಿಗೆ ಸಾಯಂಕಾಲ ಅನಾವರಣಗೊಳ್ಳಲಿದೆ. ಅದಾದ ನಂತರ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ಇಲ್ಲಿ ದೊಡ್ಡ ಯಾಗ ಮಂಟಪವನ್ನು ರಚನೆ ಮಾಡಿ ದಿನಕ್ಕೆ 55 ಯಾಗ, ಅರ್ಥಾತ್ 10 ದಿನಕ್ಕೆ 550 ಯಾಗವನ್ನು ಮಾಡುವ ಉದ್ದೇಶದಿಂದ 550 ಯಜಮಾನರಿಂದ ಹವನವನ್ನು ಮಾಡುವ ಸಂಕಲ್ಪವನ್ನು ಮಾಡಲಾಗಿದೆ. ಅದಲ್ಲದೆ ಅನೇಕ ದೇಶದಿಂದ ಮತ್ತು ನಮ್ಮ ಸಮಾಜ ಬಾಂಧವರಿಂದ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಎಲ್ಲ ರೂಪರೇಷವನ್ನು ಆಮಂತ್ರಣ ಪತ್ರಿಕೆಯಲ್ಲಿ ವಿವರಣೆ ಕೊಡಲಾಗಿದೆ. ಅದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡುವ ಉದ್ದೇಶದಿಂದ 4ನೇ ತಾರೀಕಿಗೆ ಇಲ್ಲಿ ಪರಿಸರದ ಉದ್ದೇಶದಿಂದ, ಪರಿಸರದ ಕಾಳಜಿ ವಹಿಸುವುದರಿಂದ ಇಲ್ಲಿ ಗಿಡಗಳನ್ನು ನೆಡುವ ಒಂದು ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಲ್ಲದೆ 5ನೇ ತಾರೀಕಿಗೆ 5, 6 ಮತ್ತು 7, 3 ದಿನಗಳ ಕಾಲ ಇಲ್ಲಿ ಯೋಗಾಭ್ಯಾಸ, ಬೆಳಗ್ಗೆ ಯೋಗಾಸನ ಮಾಡುವ ಕಾರ್ಯಕ್ರಮ ಇದೆ. ಅದಾದ ನಂತರ 6ನೇ ತಾರೀಕಿಗೆ ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್, ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. 7ನೇ ತಾರೀಕಿಗೆ ಇಲ್ಲಿ ಸಂಪೂರ್ಣ ಹೆಲ್ತ್ ಚೆಕಪ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ. ಅದಾದ ನಂತರ 8ನೇ ತಾರೀಕಿಗೆ ಸ್ವಚ್ಛ ಪರ್ತಗಾಳಿ, ಅಂದರೆ ಎಲ್ಲ ಕಾರ್ಯಕ್ರಮಗಳಾದ ನಂತರ ಒಂದು ಸಾಮಾಜಿಕ, ನಮ್ಮದೇ ಮಠದ ಕಾರ್ಯಕ್ರಮ ಆಗಿರೋದ್ರಿಂದ ಸ್ವಚ್ಛ ಪರ್ತಗಾಳಿ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ರೀತಿಯಿಂದ ಧಾರ್ಮಿಕ ಚಟುವಟಿಕೆಗಳು, ಸಾಮಾಜಿಕ ಚಟುವಟಿಕೆಗಳು ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳು, ಈ ಮೂರನ್ನು ಕೂಡ ಕೂಡಿಸಿ ಈ 11 ದಿನದ ಕಾರ್ಯಕ್ರಮಗಳಲ್ಲಿ ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ನೀವು ಮೇಲ್ನೋಟದಿಂದ ಬರ್ಡ್ಸ್ ವ್ಯೂ ಅಥವಾ ನೀವು ಪಕ್ಷಿ ನೋಟ ಅಂತ ಏನು ಹೇಳ್ತೀರಾ, ಆ ರೀತಿಯಲ್ಲಿ ನೋಡಿದಾಗ ನಿಮ್ಗೆ ಆ ಧನುಷಿನ ಆಕಾರಿನ ಒಂದು ಭೂಪ್ರದೇಶವ ಕಾಣ್ತಾ ಇದೆ. ಆದ್ದರಿಂದ ಆ ಸ್ಥಾನದಲ್ಲಿ ಪ್ರಭು ರಾಮಚಂದ್ರ ದೇವರನ್ನೇ ಸ್ಥಾಪನೆ ಮಾಡಬೇಕು ಎನ್ನೋ ಉದ್ದೇಶ ಬಂದು, ಈಗ ಆ ರಾಮಾಯಣ ಥೀಮ್ ಪಾರ್ಕ್ ಅಂತ ಏನಿದೆ, ಅಂದ್ರೆ ರಾಮನಿಗೆ ಸಂಬಂಧಿತ ಥೀಮ್ ಪಾರ್ಕ್, ಅದಕ್ಕೆ ನಾವು ದೇವರ ಹತ್ರ ಪ್ರಸಾದವನ್ನ ಕೇಳಲಾಗಿ ದೇವರು ಅದಕ್ಕೆ ಆದರ್ಶ ಧಾಮ ಎನ್ನುವ ಪ್ರಸಾದವನ್ನು, ಅಂದ್ರೆ ಎರಡು ಮೂರು ಹೆಸರುಗಳನ್ನ ನಾವು ಆಯ್ಕೆ ಮಾಡಿದಾಗ ಯಾವುದನ್ನ ಆಯ್ಕೆ ಮಾಡಬೇಕು ಎನ್ನುವ ಒಂದು ವಿವೇಚನೆ ಬಂದಾಗ ಭಗವಂತನ ಹತ್ರ ಪ್ರಸಾದ ತಗೊಂಡ ನಂತರ ಆದರ್ಶ ಧಾಮ ಇದಕ್ಕೆ ಇಡಬೇಕು ಎನ್ನೋದು ವಿಷಯ ಬಂತು. ಅದಕ್ಕಾಗಿ ಆ ರಾಮಾಯಣ ಥೀಮ್ ಪಾರ್ಕಿಗೆ ಆದರ್ಶ ಧಾಮ ಅಂತ ನಾವು ನಾಮಕರಣವನ್ನ ಮಾಡಲಾಗಿದೆ. ಅದಿಲ್ಲದೆ ಇನ್ನೂ ಅನೇಕ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಆದ ನಂತರ ಮುಂದಿನ ಅನೇಕ ಕಾರ್ಯಚಟುವಟಿಕೆಯಲ್ಲಿ ನಿರೀಕ್ಷೆಯಲ್ಲಿದೆ. ಅದೆಲ್ಲವೂ ಆದ ನಂತರ ಈ ಆದರ್ಶ ಧಾಮ ಎಲ್ಲ ಜನರಿಗೂ ಕೂಡ, ಎಲ್ಲ ಪಬ್ಲಿಕ್ ಜನರು ಬಂದು ನೋಡಿ, ವೀಕ್ಷಣೆ ಮಾಡಿ ಅದರ ಜ್ಞಾನ ದೇಗುಲವನ್ನ ನೋಡಲಿಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುವುದು. ಆದರೆ ಈಗಿನ ಸಮಯಕ್ಕೆ ನಾವು ಕೇವಲ ಕಾರ್ಯಕ್ರಮದ ಅಂಗವಾಗಿ ನವೆಂಬರ್ 27ರಿಂದ ಡಿಸೆಂಬರ್ 7ರ ತನಕ ನಡೆಯುವ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜ ಬಾಂಧವರು ಹಾಗೂ ಅನೇಕ ನಮ್ಮ ಹಿಂದೂ ಸಮಾಜದವರು ಈ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳಬೇಕು ಎನ್ನುವುದನ್ನ ನಾವು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಆಮಂತ್ರಣವನ್ನ ನೀಡ್ತಾ ಇದ್ದೇವೆ.
Canara Plus News, Karwar.